ಜೈ, ಹೊಟ್ಟೆ ಸತಿ ಊಟಕ್ಕೆ ಕೊಡ್ಬಾ ನನಗ.
ಜಯಕ್ಕ ಮಾತಾಡಕತ್ತೇನ ನಿನ್ ಬಾಂಡ್ಲಿ ಗಂಡನ್ ಕೂಡ? ಇಲ್ಲ ನಿರ್ಮಲ, ಇನ್ನ ಮಾತಾಡಿಲ್ಲ. ಅವ್ರ ಹೊಳ್ಳೆ ಮಳ್ಳೆ ಮಾತಾಡ್ಸಾಕತ್ತಾರ ಜೈ ಜೈ ಅಂತೇಳಿ, ಆದ್ರ ನಾ ಏನ್ ಮಾತಾಡಿಲ್ಲ. ಹೌದನ? ಮತ್ ನಾ ಎಲ್ಲಿ ಮಾತಾಡ್ಯಾಳ ಅನ್ಕೊಂಡಿ. ಮಾತಾಡ್ಸಕತ್ತಾನ ನಿನ್ ಗಂಡ? ಮಾತಾಡಕ್ ಹೋಗ್ಬೇಡ ನೀನು.
ಜೈ, ನಾ ಏನ್ ಹೇಳಿನಿ? ಒಂದ್ ಕಪ್ ಚಾ ಕಾಸು ಕೊಡ್ಬಾ ಅಂದಿಲ್ಲ? ಚಾ ಕಾಸು ಕೊಡ್ಬಾ ಎದ್ದು.
ಅತ್ಯಾರ, ನಾ ಈಗರ ಅಡ್ಗಿ ಮನಿದು ಹೊರೆ ಮುಗಿಸ್ಕೊಂಡ್ ಬಂದು ಕುಂತನಿ. ಇವನ ಮೆಣಸಿನ್ಕಾಯಿ ಹಸನ್ ಮಾಡ್ಬೇಕು. ಈಗ ಚಾ ಕಾಸ್ ಕೊಡಾಕ ಆಗುದಿಲ್ಲ ಅಂತ ಹೇಳ್ರಿ ಅತ್ಯಾರ. ಮುಂಜಾನಿಂದ ಬರೀ ಚಾ ಕಾಸ್ ಚಾ ಕಾಸ್ ಅಂತ ಹೇಳಿ ಚಾ ಕಾಸ್ ಕಾಸಿ ಸಾಕಾಗಿ ಹೋಗತಿ. ಬರೀ ಚಾನ ಕುಡಿತಾರನ ಅತ್ಯಾರ? ಈಗ ಚಾ ಕಾಸುದಿಲ್ಲ ಅಂತ ಹೇಳ್ರಿ ನಾನು.
ಅಲ್ಬೇವ, ಮುಂಜಾನೆಗಿಂದ ಚಾ ಯಾರು ಕುಡ್ದಾರ ಬೇ? ನಾ ಮುಂಜಾನೆ ಎದ್ದವ ಒಂದ್ ಕಪ್ ಕುಡ್ದು ಹೋದವ, ಈಗ ಬಂದನ್ ಮನಿಗೆ. ಈಗ ನಂಗೆ ಚಾ ಕುಡಿಯಂಗ ಆಕತ್ತತಿ, ಚಾ ಕಾಸು ಕೊಡ್ಬಾ ಅನ್ಬೇಕು ಈಗ ಎದ್ದ.
ಅತ್ಯಾರ, ನೀವ ಹೇಳ್ರಿ, ಮುಂಜಾನೆಗಿಂತ ಎಷ್ಟು ಸತ ಚಾ ಕುಡ್ದಿರಿ ನೀವು? ಐದು ಸತ ಕುಡ್ದಿರಿ. ಐದು ಸತ ನನಗೆ ಚಾ ಕಾಯ್ಸ್ ಕಾಯ್ಸಿ ಸಾಕಾಗಿ ಹೋಗೈತಿ. ಈಗ ಚಾ ದಬ್ರಿ ಬೆಳಿಗ್ಗೆ ದಬ್ಬಾಕ್ ಬಂದನಿ. ಒಂದಿಟ್ಟು ಇರ್ಲದ ಸಂಜೆ ಮಟ ಹಂಗ ದಬ್ಬಾಕಿದ್ದು ಸಂಜೆ ಮುಂದೆ ಕಾಸು ಕೊಡ್ತಾನಿ. ಈಗ ಊಟದ ಹೊತ್ತಾಗೈತಿ, ಊಟ ಮಾಡೋಗನ್ರಿ ಅತ್ಯಾರ.
ಅಂದ್ರ ಬೇವ, ಈ ಮನ್ಯಾಗ ನಾ ಹೇಳಿದ್ದೇನು ನಡೀದಿಲ್ಲ, ಎಲ್ಲ ಅವ್ರು ಹೇಳಿದ್ದ ಕೇಳ್ಬೇಕನ್ ಬೇಂಗಾರ?
ಅಯ್ಯೋಯ್ಯೋಯ್ಯೋ, ನಾ ಹೇಳಿದ್ದ ಕೇಳ್ತಾರಂತ. ಆ, ನಾ ಹೇಳಿದ್ದ ಕೇಳಿದ್ರ ಹಿಂಗ್ಯಾಕ್ ಇರ್ತಿತ್ತು ಮನಿ? ಎಲ್ಲೋ ಇರ್ತಿತ್ತ. ಹ್ಮ್ ಏನ್ ಕೇಳಾರಂತ್ರಿ ಅತ್ಯಾರ? ಕೇಳಿದ್ ಒಂದ್ ಮಾತ್ರ ಹೇಳನ್ರಿ ನೋಡುನು.
ಯವ್ವ, ಹೆಚ್ಚಿಗೆ ಮಾತಾಡ್ಬೇಡ ನಾ ಬೇಕಿಗೆ.
ಆ ಹೌದ್ರಿ ಅತ್ಯಾರ, ನಾ ಒಂದ್ ಈಟ್ ಮಾತಾಡಿದ್ರು ಇಟ್ಟುದ್ದ ಕೇಳಿಸ್ತದ. ಹೆಚ್ಚಿಗೆ ಮಾತಾಡ್ಬಾರ್ದಂತ. ನಾ ಮಾತಾಡಲಿ ಸುಮ್ಮನೆ ಕುಂತ್ರು ನಾನು ಬಿಡುದಿಲ್ಲಲ್ರಿ ಅತ್ಯಾರ. ಜೈ ಜೈ ಅಂತೇಳಿ ನಿಂದಿರ್ತಾರ. ಮತ್ತ ಮಾತಾಡ್ರ ಇಟ್ಟು ಮಾತಾಡ್ತಾರ. ಆತ್ ತಗೋರಿ ಅತ್ಯಾರ, ನಾ ಏನು ಮಾತಾಡಕ ಹೋಗುದಿಲ್ಲ, ತುಟಿ ಪಿಟಕ್ ಅನ್ನೋದಿಲ್ಲ, ಸುಮ್ಮನೆ ಕುಂತ ಬಿಡ್ತಾನಿ. ಕೇಳಿದೆನ ನಿರ್ಮಲ? ನೋಡಿದೆನ ನಿರ್ಮಲ? ನೋಡ, ನಮ್ಮ ಮನ್ಯಾಗ ಏನು ಮಾತಾಡಂಗೇ ಇಲ್ಲ ನಾನು. ನಾ ಏನಾರ ಒಂದ್ ಈಟ್ ಮಾತಾಡ್ರ ಇಟ್ಟೆಲ್ಲ ಆಕತಿ ಮನ್ಯಾನ ಮಂದಿಗೆ. ನೋಡ್ವಾ, ನನ್ನ ಬಾಳೆ ಹಿಂಗೈತಿ. ಹಾ, ಸುಮ್ಮನೆ ಕೆಲಸ ಮಾಡ್ಬೇಕು, ತನಗ ಕುಂದ್ರಬೇಕು. ನಾನು ಏನು ಮಾತಾಡಂಗೇ ಇಲ್ಲ. ಏನಾರ ಮಾತಾಡ್ರಿ ಸಾಕು, ಹೆಚ್ಚಿಗೆ ಮಾತಾಡ್ತಾಳು ಅಂತಾರ. ಹೆಂಗಿರ್ಬೇಕು, ಹೆಂಗ್ ಬಾಳೆ ಮಾಡ್ಬೇಕು ಲೆಕ್ಕ ಹಾಕ್ ನಿರ್ಮಲ ನೀನು. ನಿಮ್ಮ ಮನ್ಯಾಗ ಹಿಂಗ ಅಂತಾರನ ನಿರ್ಮಲ? ಹಾ, ಅಂತಾರನ? ಅನ್ನೋದಿಲ್ಲ, ನನಗೆ ಗೊತ್ತೈತಿ. ನಮ್ಮ ಮನ್ಯಾಂದು ಹೆಚ್ಚಿಂದೈತೆ ಯವ್ವ. ನಮ್ಮ ಮನ್ಯಾನಂಗ ಯಾರ ಮನ್ಯಾಗೂ ಇಲ್ಲ. ಏನು ಮಾಡೋಂಗಿಲ್ಲ ನೋಡುವ ನಾನು. ತುಟಿ ಪಿಟಕ್ಕಂದ್ರ ಬರ್ತೈತಿ ಇವ್ರಿಗೆ, ಹ್ಞೂ ಉರಿತೈತಿ ಇವ್ರಿಗೆ. ನಾನು ಕೆಲಸ ಮಾಡ್ಬೇಕು, ತನಗ ಕುಂದ್ರಬೇಕು. ಇವ್ರಿಗೆ ಕೂಳ್ ಕುದಿಸಿ ಹಾಕ್ಬೇಕು, ತನಗ ಕುಂದ್ರಬೇಕು. ಸುಮ್ಮನೆ ಇದ್ರಟ್ಟ ಜಯಕ್ಕನಂತ ಜಯಕ್ಕಿಲ್ಲ ಅಂತಾರ. ಅದ ಒಂದ್ ಈಟ್ ಏನಾರ ಮಾತಾಡ್ರೆ ಸಾಕು, ಹೆಚ್ಚಿಗೆ ಮಾತಾಡ್ತಾಳು ಅಂತಾರ. ನೋಡ್ವಾ, ಏನ್ ಮಾಡುದ ಅಯ್ಯವ್ವ, ಈ ಮನ್ಯಾಗ ಬೆಲೆ ಇಲ್ಲ ಅನ್ನೋದು ಗೊತ್ತೈತಿ ನನಗ, ಗೊತ್ತಾಗೈತಿ. ಆದ್ರೆ ಏನ್ ಮಾಡಾಕತ್ತಿ? ಹೋಗಾಕ ಇಲ್ಲಿ ಜಾಗ ಇಲ್ಲಲ್ವಾ? ತವ್ರ ಮನಿಗೆ ಹೋಗಿ ಕುಂದ್ರಾಕತ್ತನ. ಅವ್ರ ಬಾಳೆನಾರು ರಗಡ್ ಇರ್ತೈತೆ. ತವ್ರ ಮನಿಗೆ ಹೋಗಿ ಕುಂತ್ರ ನಾಲ್ಕು ಮಂದಿ ಅಯ್ಯಯ್ಯ ಈ ವಯಸ್ಸಿನಾಗ ತವ್ರ ಮನಿಗೆ ಬಂದ್ ಕುಂತಾಳ ನೋಡಿ ಜಯಕ್ಕ ಅಂತೇಳಿ ಆಡ್ಕೋತಾರಂತೇಳಿ ಇಲ್ಲೇ ಉಳ್ದನ್ ನಾನು. ಏನು ಮಾಡಕ್ಕಾಗುಲ್ಲ, ಸುಮ್ಮನೆ ಇದ್ ಬಿಡುದು. ಹಿಂಗಾಗಿ ತುಟಿ ಪಿಟಕ್ ಅನ್ನೋದಿಲ್ವಾ ನಾ ಯಾರಿಗೂ ಮಾತಾಡಕ ಹೋಗುದಿಲ್ಲ ನಿರ್ಮಲ ನಾನು. ಅಯ್ಯಯ್ಯ ಪಾಪ ಜಯಕ್ಕ, ಪಾಪ ನೀನು. ಪಾಪ ಅಂದ್ರು ಅಷ್ಟ, ಪಾಪಿ ಅಂದ್ರು ಅಷ್ಟ, ಏನು ಮಾಡಕ್ಕಾಗುದಿಲ್ಲ ನಿರ್ಮಲ. ನಮ್ಮ ಹನಿ ಬರ ಹಿಂಗೈತಿ, ಏನ್ ಮಾಡುದ್ವಾ? ಯಾರಿಗೂ ಹೇಳುಂಗಿಲ್ಲ ಕೇಳುಂಗಿಲ್ಲ, ಸುಮ್ಮನೆ ಇದ್ ಬಿಡುದು ಎಲ್ಲ ಹೊಟ್ಟೆ ಅನ್ಸಂತ ಹತ್ತಕೊಂಡು.
ನೋಡ್ಬೇವ, ನೋಡೊಂದಿಟ ಮಾತು ನೋಡಕಿವು. ನಾ ಅಂದಿದ್ದೇನು, ಒಂದ್ ಕಪ್ ಚಾ ಕಾಸು ಕೊಡ್ಬಾ ಅಂತೇಳಿ. ಅದನ್ನ ಓದ ಎಲ್ಲಿಗೆ ಹಚ್ಚಳಿ ನೋಡಿಕಿ, ಎಲ್ಲಿಂದ ತಗೊಂಡ್ ಹೋಗಿ ಎಲ್ಲಿಗಿರ ಹಚ್ತಾಳ. ಇಷ್ಟೆಲ್ಲ ಬೇಕಾಗಿತ್ತಾಬೇ ಮಾತಾಡುದು? ಒಂದ್ ಕಪ್ ಚಾ ಕಾಸು ಕೊಟ್ಟಿದ್ರ ಆಗ್ಬಿಡ್ತಿತ್ತಿಲ್ಲೋ ಎದ್ದು. ನೀನ ನೋಡ್ಬೇವ, ನಾ ಹೆಂಗ್ ಬಾಳೆ ಮಾಡ್ಬೇಕಂಗಾರ?
ಆ ಹೌದ್ರಿ ಅತ್ಯಾರ, ನಂದು ಅದ ಕೆಲಸ, ಎಲ್ಲಿಂದರ ತಗೊಂಡ್ ಹೋಗಿ ಎಲ್ಲಿಗಾರ ಹಚ್ಚುದು, ಅದನ್ನ ಮಾಡ್ತೇನೆ ನಾನು. ಪಾಪ ಅವರು ಬಾಳ್ ಒಳ್ಳೆಯವರು, ಒಳ್ಳೆ ಗುಣ, ಯಾರಿಗೂ ಏನು ಅನ್ನೋದಿಲ್ಲ, ಯಾರಿಗೂ ಏನು ಮಾಡುವುದಿಲ್ಲ. ಅವ್ರಂತ ಒಳ್ಳೆಯರು ಈ ಭೂಮಿ ಮ್ಯಾಲ ಇಲ್ಲ. ನಾವ ಕೆಟ್ಟವ್ರು, ನಾವ ಎಲ್ಲಾರ ಕಣ್ಣಾಗೂ ಕೆಟ್ಟವ್ರು, ನಾನು ಎಲ್ಲಾರ್ಗಿ ಬ್ಯಾಡಾಗೇನಿ.
ನೋಡ್ಬೇವ ಹೆಂಗ್ ಮಾತಾಡ್ತಾಳಕಿ. ನಾ ಕೆಟ್ಟಾರು ಒಳ್ಳ್ಯಾರ ಅಂತ ಏನಾರ ಮಾತಾಡಿ ನನ್ಬೆ ಅಂದ್ರ ಅಂದ ನನ್ಬೆ ಅದನ್ನ ಸುದ್ದಿ ತೆಗದ ನನ್ನ ನಾನು. ನಾ ಅಂದಿದ್ದೇನು, ಆಕೆ ಅನ್ನಾಕತ್ತಿದ್ದೇನು ನೋಡ್ಬೇವ, ನೀನ ಹೇಳ್ಬೇಕು ಇದಕ್ಕೆ ಏನ್ ಅನ್ನೋದು.
ಹಾ ಹೇಳ್ರಿ ಅತ್ಯಾರ, ನೀವ ಹೇಳ್ಬೇಕು ಏನ್ ಅನ್ನೋದನ್ನ. ಅನ್ನು ಮಟ್ಟ ಎಲ್ಲ ಅಂದು ಮತ್ತು ನಾ ಏನು ಅಂದೇ ಇಲ್ಲ ಅಂದ್ರೆ ಹಾ ಅನ್ಬೇಕು ಯಾಕ ಮೊದ್ಲ? ನನಗೂ ಎಲ್ಲ ಅರ್ಥ ಆಕತ್ರಿ ಅತ್ಯಾರ. ಸುತ್ತಿ ಬೆಳೆಸಿ ಅಂದ್ರ ಅರ್ಥ ಆಗುದಿಲ್ಲ ಅಂತ ಮಾಡ್ಯಾರು. ನನ್ ತೆಲಿಗೂ ತಿಳಿತೈತಿ ಏನ್ ಅನ್ನೋದು, ಏನ್ ಅಂದಾರ ಅನ್ನೋದು. ಹೌದಿಲ್ಲವಾ ನಿರ್ಮಲ? ನಾ ಏನ್ ಅಟ್ಟ ದಡ್ಡಿದನಿ ತಿಳಿಲಟ್ಟು? ನನಗೇನು ತಿಳಿದಿಲ್ಲ ಅಂತ ಮಾಡ್ಯಾರ ಇವ್ರು. ನನ್ನ ದಡ್ಡಿ ಮಾಡಿ ಮೂಲ್ಯಾಗ ಕುಂದ್ರಸ್ಬೇಕಿಕಿನ ಬಾಯಿ ಮುಚ್ಚ ಅಂತ ತಿಳ್ಕೊಂಡಾರು. ನನಗೇನು ತಿಳಿದಿಲ್ಲ, ನಾ ಏನ್ ಅಷ್ಟು ಮಬ್ಬದನಿ? ಹಾ ನೀನ ಹೇಳ್ ನಿರ್ಮಲ. ಅಯ್ಯೋ ನಿನಗೆ ಯಾಕೆ ತಿಳಿದಿಲ್ಲ ಜಯಕ್ಕ? ನಮ್ ಗುಂಪಿನ ಅಧ್ಯಕ್ಷ ದೀವ ನೀನು, ಹೆಂಗ್ ಬೇಕಾದಂಗ ರೊಕ್ಕ ಲೆಕ್ಕ ಮಾಡ್ತಿ, ಎಲ್ಲ ಮಾತಾಡ್ತಿ ಕಾತಾಡ್ತಿ, ನಿನಗೆ ತಿಳಿದಿಲ್ಲನ? ಹಂಗ ಅನ್ಬಾರ್ದವ ಪಾಪ, ನಿನಗೂ ಮತ್ತೆ ಮನಸ್ಸೈತಿ, ಹ್ಮ್ ಮನ್ಸಿಗೆ ಹತ್ತುದಿಲ್ಲನ ಅನ್ಬಾರ್ದಂಗ. ಹೋಗ್ಲಿ ಬಿಡಯವ, ಹೋಗ್ಲಿ ಬಿಡು. ಅಯ್ಯ ಏನ್ ಮಾಡುದ, ಎಟ್ಟ ಶಾಣೆ ಇದ್ರೆ ಇವ್ರ ಮುಂದೆ ಮತ್ತು ದಡ್ಡೆ ನಾನು, ನನಗೇನೇನು ಬರುದಿಲ್ಲ. ಹಾ ಇವ್ರಿಗೆಟ್ಟ ಬರ್ತತಿ ಎಲ್ಲ, ಇವ್ರಟ್ಟ ಬುದ್ಧಿವಂತರು. ನಾ ಮಬ್ಬು, ನನಗೇನ್ ತಿಳಿಬೇಕು? ಕೆತ್ತಂದ್ರ ಕೆತ್ತದು, ಮೆತ್ತಂದ್ರ ಮೆತ್ತದು. ಇವ್ರ ಕೈಯ ನಾಳೆ ನಿರ್ಮಲ ನಾನು ಇವ್ರು ಹೇಳಿದ್ದು ಕೇಳ್ಕೊಂಡು ಇದ್ದು ಬಿಡ್ಬೇಕು ನಾನು. ಏನಾರ ಮಾತಾಡಿರ್ನ ಇಟ್ಟು ಹನಗ್ಲಕ್ಕತ್ ನೋಡು, ನೋಡು ನೀನ ಇಲ್ಲೇ ಕುಂತಿ ಇಟ್ಟು ಹತ್ತಿ ಬಿಡ್ತತ್ ನೋಡು. ನಾ ಮಾತಾಡ್ರ ಸಾಕು, ತುಟಿ ಪಿಟಕ್ ಅಂದ್ರ ಸಾಕು, ನಾನು ಇಟ್ಟು ಹತ್ತತಿ. ಅದಕ್ಕವ ಏನು ಅನ್ನಕ ಹೋಗುದಿಲ್ಲ ಇವ, ನಾ ಸುಮ್ಮನೆ ಇದ್ದು ಬಿಡ್ತಾನೆ, ತುಟಿ ಪಿಟಕ್ ಅನ್ನಕ ಹೋಗುದಿಲ್ಲ ನಾನು ನಿರ್ಮಲ.
ನೋಡ್ಬೇವ ನೋಡ್ ಮಾತು ನೋಡಕಿವು. ನಾ ಅಂದಿದ್ದೇನು, ಈಟ್ ಇದ್ದಿದ್ದನ್ನ ಇಟ್ಟುದ್ದ ಓದ್ ಮಾಡಕ್ ಕುಂತಾಳಕಿ, ಕಡ್ಡಿ ಇದ್ದಿದ್ದನ್ನ ಗುಡ್ಡ ಮಾಡ್ಬೇಕು ಈಕಿನ ನೋಡ.
ನೋಡ್ರಿ ತರ ನೋಡ್ರಿ ಹೆಂಗ್ ಮಾತಾಡ್ತಾರ ನೋಡ, ಕಡ್ಡಿದ್ದಿದ್ದು ನೋದ ಗುಡ್ಡ ಮಾಡ್ತಾನಂತ ನಾನು. ಹೌದ್ ಹೌದ್, ನನಗದ ಕೆಲಸ ಚನ್ನ ಊಟ ಮನ್ಯಾಗ ಇದ್ಕೊಂಡು ಅದನ್ನ ಮಾಡ್ತಾನೆ ನಾನು. ಇಟ್ಟಿದ್ದನ್ನ ಇಟ್ಟುದ್ದ ಎಳೆದು ಎಳ್ಕೊಂಡು ನಿಂತು ಬಿಡ್ತಾನಿ, ಕಡ್ಡಿ ಓದ್ ಗುಡ್ಡ ಮಾಡ್ತಾನಿ ನಾನು. ಆತ ಆತ ಅಂದಿರಲ್ಲ ಹಂಗ ಮಾಡ್ತಾನ್ರಿ ಅತ್ಯಾರ. ಇನ್ನ ಅಂದಾರಲ್ಲ ಅದ ಕೆಲಸ ಮಾಡ್ತಾನೆ, ಇನ್ನ ಬಿಟ್ಟು ಬಿಡ್ತಾನೆ ಎಲ್ಲ ಕೆಲಸ ಮನ್ಯಾಗಿಂದ ಬಿಟ್ಟು ಅದನ್ನ ಮಾಡಕ ನಿಂತು ಬಿಡ್ತಾನಿ. ನೋಡುನ ಅದರ ಆಗ್ಲಿ.
ಇವ ನನಗಂತೂ ತಲಿ ಕೆಟ್ಟ ಹೋತ್ ನೋಡ್ಬೆ. ನಾ ಅನ್ನಾಕತ್ತಿದ್ದೇನು, ಆಕಿ ಮಾತಾಡಕತ್ತಿದ್ದೇನು, ಎಂತ ದೊಡ್ಡ ದೊಡ್ಡ ಮಾತು ಮಾತಾಡ್ತಾಳ ನೋಡು. ನೀನಾರ ಹೇಳ್ಬೆ, ಸುಮ್ನ ಕುಂತಿ ಅಲ್ಬೆ ಆಕಿ ಮಾತು ಕೇಳ್ಕೊಂಡು ಹೇಳ್ಬೆ ನೀನು ಮನಿ ಹಿರಿಯಾಳಾಗಿ.
ಹಾ ಹೇಳ್ರಿ ಅತ್ಯಾರ, ಮನಿ ಹಿರಿಯರಾಗಿ ಹೇಳ್ರಿ ನೀವು, ಯಾರ್ದು ತಪ್ಪೈತಿ ಅವ್ರದ್ದು ಹೇಳ್ರಿ ನೀವು. ತಪ್ಪಿದ್ದಾರ ಮಕ್ಕಕ್ ಬೇಕಂದ್ರೆ ಸಗಣಿ ತಿಂದು ಉಗುಳ್ರಿ ನೀವು, ಉಗುಳ್ಸ್ಕೊತತಿ. ನೀವು ಕಚ್ಚಾ ಪಚ್ಚ ಸಗಣಿ ತಿಂದು ಮಕ್ಕಕ್ಕೆ ಉಗುಳ್ರಿ, ನಾ ಏನ್ ತಪ್ಪು ತಿಳ್ಕೋದಿಲ್ಲ. ಆದ್ರೆ ಹೇಳ್ರಿ ನೀವು, ಯಾರ್ ತಪ್ಪೈತಿ ಅವ್ರ ಮಕ್ಕಕ್ಕೆ ಸಗಣಿ ತಿಂದು ಉಗುಳ್ಬೇಕು ನೀವು. ಏ ಹೌದೌದು, ಈ ಐಡಿಯಾ ಚಲೋ ಐತಿ, ಮಸ್ತ್ ಐತಿ ನೋಡಿ ಪಿಲ್ಯಾನ್. ಹಂಗ ಮಾಡ್ರಿ ಬೇಮ, ಸಗಣಿ ತಿಂದು ಉಗುಳ್ಬಿ ನೀ, ಯಾರ್ ತಪ್ಪೈತಿ ನೋಡಿ ಯೋಚನೆ ಮಾಡ, ಮತ್ತೆ ಯೋಚನೆ ಮಾಡಿ ಸಗಣಿ ತಿಂದು ಉಗುಳ್ ನೀನು. ಲೇ ಬೆಂಡ್ಲಿ ಮುಚ್ತೀನ ಹಲ್ಲವನ ಸಲ್ಕಿ ಅಂತ ಹಲ್ಲು ತೆಗದ ನಾ ಯಾಕೆ ಸಗಣಿ ತಿನ್ಬೇಕ್ಲೆ? ಇವ್ರಿಬ್ರು ಗಂಡ ಹೆಂಡತಿ ಜಗಳದಾಗ ಬೆಂಡ್ಲ್ಯಾರ ನನಗೆ ಸಗಣಿ ತಿನ್ನಂತಾರ ನೋಡು. ಜಯ್ಯೆ ಯಾಕಲೆ ನನ್ಗೆ ಯಾಕಂಗಂತಿ? ಅತ್ಯಾರ ನಾ ಏನಂದೇನ್ರಿ ನಿಮಗ, ತಪ್ಪಿದ್ದಾರ ಹೇಳ್ರಿ ಅನ್ನಕತ್ತೇನ್ರಿ ನಾನು.
ಹೇಳ್ಬೇವ, ಯಾರ್ದ ತಪ್ಪೈತಿ ನೀ ಹೇಳ್ಬೆ ನೀನು. ನಾ ಅಂದಿದ್ರ ಏನು, ಆಕೆ ಅನ್ನಕತ್ತಿದ್ದೇನು ಹೇಳ್ನಿ, ತಪ್ಪ ಯಾರ್ದ ಅನ್ನೋದು ಹೇಳ್ನಿ.
ಹ್ಮ್ ಹೇಳ್ರಿ ಅತ್ಯಾರ, ತಪ್ಪು ಯಾರ್ದು ಅನ್ನೋದು ಹೇಳ್ರಿ ನೀವು. ಅಲ್ಲಲೇ ಜಯ್ಯ, ನನ್ ಮಗ ಏನ್ ಕೇಳಿದ್ ನಿನಗ? ಒಂದ್ ಕಪ್ ಚಾ ಕಾಸು ಕೊಡ್ಬಾ ಅಂದ, ಅದಕ್ಕೆ ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು. ಯಾಕ ಗಂಡ ಅಂದ್ರ ಮರ್ಯಾದಿಲ್ಲ ನಿನಗ? ಆ ಎದ್ದು ಚಾ ಕಾಸು ಕೊಟ್ಟಿದ್ರೆ ಏನಕ್ಕಿತ್ತ? ಒಂದ್ ಕಪ್ ಚಾ ಮಾಡಿ ಕೊಟ್ಟಿದ್ರೆ ಏನಕ್ಕಿತ್ ನಿನಗ? ಇಟ್ಟೊತ್ತಿಗೆ ಮತ್ತೆ ಕುಡಿದು ಹೊರಗೆ ಹೊಕ್ಕಿದ್ದವ. ಆ ಚಾ ಕಾಸು ಕೊಡೋದ್ ಬಿಟ್ಟು ಊರೆಲ್ಲ ಮಾತಾಡ್ತಿ ಹಂಗಾರ. ತ ನಿಂದ ನಿಂದ ಸರಿ ಅಲ್ಲಿದೆ.
ಆ ಹೌದ್ರಿ ಅತ್ಯಾರ, ಹೌದು. ಇದಕ್ಕ ಕಾಯಕತ್ತಿದ್ ನಾನು. ನಾ ಮಾಡಿದ್ದು ಸರಿಯಲ್ಲ, ನಾ ತಪ್ಪು ಮಾಡಿದ್ದು ನಿಮ್ಮ ಕಣ್ಣಿಗೆ ಕಾಂತತಿ, ಎದ್ದೆದ್ ಎದ್ದೆದ್ದು ಕಾಂತತಿ ನನ್ನ ತಪ್ಪ. ಆದ್ರೆ ನಿಮ್ಮ ಮಗ ಮಾಡೋದು ಅದೇನು ಕಾಣುದೇ ಇಲ್ಲಲ್ಲ, ಯಾಕಂದ್ರ ಅವ ಮಗ ಅಲ್ಲ, ಮತ್ತ ಅದಕ್ಕೆ ಕಾಣುದಿಲ್ಲ. ಸಸಿದಷ್ಟ ಕಾಂತತಿ ನಿಮಗ. ನಿಮ್ಮ ಮಗ ಏನ್ ಮಾತಾಡ್ರು ನಡಿತೈತಿ, ನನಗ್ ಬೇದ್ರು ನಡಿತೈತಿ, ಹೊಡೆದ್ರು ನಡಿತೈತಿ, ಇನ್ನೊಬ್ಬಕಿನ ಯಾವಕಿನಾರ ತಂದು ಮನ್ಯಾಗ ಇಟ್ಕೋತಾನೆ ಕಟ್ಕೋತಾನೆ ಅಂದ್ರೂ ನಡಿತೈತಿ. ಅದ ನಾ ಒಂದು ಕಪ್ ಚಾ ಮಾಡಿ ಕೊಡುದಿಲ್ಲ ಅಂದಿದ್ದು ಎದ್ದೆದ್ ಎದ್ದೆದ್ದು ಕಾಣಕತ್ತತಿ. ನಿಂದು ಸರಿ ಅಲ್ಲ ತಪ್ಪು ಅಂತ ಹೇಳಾಕತ್ತೀರಿ. ಇದ ಮಾತು ಆ ಮಿಟಕ್ಲಾಡಿ ತಂದು ಮನ್ಯಾಗ ಇಟ್ಕೊಂಡಾಗ ಹೇಳ್ಬೇಕಿತ್ತು ನೀವು ಮಗಗ, ನಿಂದ ತಪ್ಪೈತಿ, ನೀ ಮಾಡಾಕತ್ತಿದ್ದು ಸರಿ ಅಲ್ಲ, ಅಟ್ಟಕಿನ ಮನಿ ಬಿಟ್ಟಂತ ಹೇಳ್ಬೇಕಿತ್ತು ನೀವು. ಹೇಳಿದ್ರೆ ಒಂದ್ ಮಾತ್ರ ಹೇಳಿದ್ರೆ ಈಗ ನನಗೆ ಹೇಳಾಕ್ ಬಂದಿರಿ ನೀವು. ಏ ಹೌದ್ ಹೌದು ಜಯಕ್ಕ, ನಿನ್ನ ಮಾತು ಕರೆಷ್ಟೇ ಐತಿ ಬಿಡು, ಒಪ್ಕೋತೇನೆ ನಾನು. ಒಪ್ಪು ಅಂತ ಮಾತಿದ್ದು ನಾಲ್ಕು ಮಂದಿ ಮುಂದೆ ಹೇಳಿದ್ರು ಕರೇವಾ ಜಯಕ್ಕಂದು ಅಂತಾರ. ಹೌದೇಮ, ನೀ ಯಾವಾಗ ಹಂಗ ಮಾಡಿದಿ ಮತ್ತೆ ಹಿಂಗ್ ಮಾಡಾಕತ್ತಿಯಲ್ಲ? ಹ್ಮ್ ಮಾಡ್ತಾರ ನಿರ್ಮಲ, ಮಾಡ್ತಾರ. ಮಗ ಅಲ್ಲ, ಎಟ್ ಮಾಡಿರು ಏನ್ ಮಾಡಿರು ನಡಿತೈತಿ, ತಪ್ಪು ಕಾಣುದಿಲ್ಲ. ಅದ ಸಸಿ ಒಂದ್ ಈಟ್ರ ಏನಾರ ಚುಟುಕಿ ಅಟ್ ಹ್ಮ್, ಸೂಜಿ ಮನಿ ಅಟ್ ತಪ್ಪು ಮಾಡಿದ್ರ ಎದ್ದೆದ್ದು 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 ಕಣ್ಣಿಗೆ ಹೊಡಿತದ, ಅದಕ್ಕ ಹೇಳ್ತಾರ. ಹೇಳ್ರಿ ಅತ್ಯಾರ, ಅವಾಗ ಯಾಕೆ ಹೇಳಲಿಲ್ಲ, ಈಗ ಯಾಕೆ ಹೇಳಾಕತ್ತೀರಿ? ಹೇಳ್ರಿ, ಉತ್ತರ ಕೊಡ್ರಿ ನನಗ.
ಈ ಬೆಂಗ್ಲೇನ ಸುತ್ತಿ ಬಳಸಿ ಸುತ್ತಿ ಬಳಸಿ ಅದಕ್ಕ ಬರ್ತಾಳ ಬರೀ ಅಜ್ಜಿ ಅಜ್ಜಿ ಸುದ್ದಿನ ತೆಗಿತಾಳು. ಯವ್ವ ಈಗ ಏನಾರ ಮಾತಾಡಿನಂದ್ರೆ ಈ ಬಿಡಾಡಿ ಬಿಡುದಿಲ್ಲ ಕಾಂತತಿ, ಅದನ್ನ ಹಿಡ್ಕೊಂಡು ಹೇಳ್ಕೊಂಡು ನಿಂದಿರ್ತಾಳ. ಸರಿ ಎತ್ತಾಗ ನಮ್ಮ ಮನ್ಯಾಗ ಕುಂದ್ರದ ತಪ್ಪು, ಎತ್ತಾಗರ ಹೋಗಿ ಯಾವ್ದಾರ ಕಟ್ಟಿ ಮೇಲೆ ಮಾತಾಡಕ್ ಕುಂತ್ರಾತ.
ನೋಡ್ಬೇವ ಹಂಗಾರ ಬರೀ ಅದ ಸುದ್ದಿನ ತೆಗಿತಾಳ. ಅದು ಮುಗಿದು ಹೋಗಿದ್ದು ಬಿಟ್ಟು ಬಿಡ್ಬೇಕು, ಅದನ್ನ ಮುಂದಾಗೋದು ನೋಡ್ಬೇಕು. ಇಲ್ಲ ಬರೀ ಹೊಳ್ಳೆ ಮಳೆ ಅದೊಂದನ್ನ ಹಿಡ್ಕೊಂಡು ಎಳ್ಕೊಂಡು ನಿಂತು ಬಿಡುದು. ಹಿಂಗ್ ಮಾಡಿದ್ರೆ ಹೆಂಗ್ ಬೇವ, ಹೆಂಗ್ ಬಾಳೆ ಮಾಡುದು ಹಂಗಾರ?
ಹ್ಮ್ ಮುಗಿದ್ ಹೋಗಿರ್ತತಿ. ಅದಾಗಿದ್ದು ನೋವು ನೋವು ನನಗಾಗಿರ್ತತಿ. ಆ, ನಾ ಮರಿಬೇಕಲ್ಲ, ನೋವು ಮಾಯ್ಬೇಕಲ್ಲ, ಅದ ಆ, ತೆಗಿಬಾರ್ದು. ಹ್ಮ್ ಅವ್ರು ಮಾಡಿ ತಪ್ಪೆಲ್ಲ ಮುಚ್ಚಿ ಹೋಗ್ಬಿಡ್ತಾವು. ಹೊಳ್ಳಿ ಮಾತಾಡ್ರೆ ಸಿಟ್ಟು ಬರ್ತತಿ. ಅದ ನನಗೆ ಮಾತಾಡ ಮುಂದೆ ನನಗೆ ಮಾತಾಡ ಮುಂದೆ ಅದೆಲ್ಲ ಇರುದಿಲ್ಲ. ಹೇಳ್ರಿ ಅತ್ಯಾರ, ನೀವ ಹೇಳ್ರಿ.
ಏ ತನ್ನಗ ಇರಿಬ್ರು ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರತಾಗ. ನನಗೆ ಹೇಳ್ರಿ ಅತ್ಯಾರ ಅಂತ ನೀ ಅನ್ಬೇಡ ಜೈ, ಹೇಳ್ಬೇವ ಅಂತ ನೀ ಅನ್ನಕ್ ಹೋಗ್ಬೇಡ ಬೇಡ. ನನಗರ ಸಾಕಾಗಿ ಹೋದ್ ನಿಮ್ಮಿಬ್ರು ಜಗಳ ಕೇಳುವುದೇ. ಮನ್ಯಾಗ ಒಂದಿಟ್ಟು ನೆಮ್ಮದಿಯಿಂದ ಕುಂತ ನುಂಗಿಲ್ಲ, ಇವ್ಕ್ರ ಬಾಯ್ನ ಕೇಳುದು. ಸರಿರತ ಹೊಕ್ಕನೆ ಎದ್ದು ಯಾರ್ದಾರ ಕಟ್ಟಿ ಮೇಲೆ ಕುಂತ್ರ ಒಂದಿಟ್ಟು ನೆಮ್ಮದಿರ ಇರ್ತತಿ. ಇವ್ಕ್ರ ಮಾರಿ ಮನ್ಯಾಗಿಡ್ಲಿ. ಯವ್ವ ಯವ್ವ ಇವ್ಕ್ರ ಬಾಯಲ್ಲ, ಯವ್ವ ಇವ್ಕ್ರ ಗಂಡ ಹಿಂತಿದು ಬಂಬಾ ಇವ್ಕ್ರದು. ಇವ್ಕ್ರ ಕೈಯಾಗಿರ್ಬೇಕಂದ್ರ ಏಳು ಎದಿ ಇರ್ಬೇಕು. ಮನ್ಯಾಗ ಒಂದಿಟ್ಟು ನೆಮ್ಮದಿ ಇಲ್ದಂಗ ಆಗೈತಿ ನೋಡು. ವಟ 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 ಚಲೋ ಮಾಡಿದ್ವು ಅಂದ್ರ ಅಯ್ಯೋ ನನ್ ಕೊಂದ್ ಹೋಗಿತೀರಿ ನೀವಿಬ್ರು ಕೂಡಿ. ಇನ್ನ ಇಪ್ಪತ್ತು ವರ್ಷ ಬದುಕಾಕಿ ಒಂದ್ ಎರಡು ವರ್ಷಕ್ಕೆ ಕೊಟ್ಟಕ್ಕಂದ್ರು ಹ್ಮ್ ಆಶ್ಚರ್ಯ ಇಲ್ಲ. ನಾನು ಯಾವಾಗ ಸಾಯ್ತೀನಿ ಏನು ನಿಮ್ಮಿಬ್ರ ಕೈಯಾಗ ಸಿಕ್ಕೊಂಡು ಹೊಕ್ಕ ನೀನ ಮಗಳ ಮನಿ ಕಡೆ ಹೋಗ್ಬಿಡ್ತಾನೆ ತಾಗ ನೆಮ್ಮದಿಯಿಂದ ಇರ್ತೀನಿ. ನನ್ನ ಮಗಳು ಎಂತ ಜೀವ ಮಾಡ್ತತಿ ಏನೋ ಹೋಗ್ಲತ್ತಾಗ ಮಗನ ಮನ್ಯಾಗ ಇರ್ಬೇಕಂತ ಬಂದ್ರೆ ಯವ್ವ ಯವ್ವ ಇವ್ ಕುರ್ದ ಕೇಳೋದಾಗೈತಿ. ಇಟ್ಟು ದಿನ ಆಕೆ ಯಾವ್ಯಾಕೆ ಮಿಟಕ್ಲಾಡಿ ಬಂದತಿ ಇಲ್ಲಿ ತಿನ್ಲ ನಂದು ಆಕೆ ಹೋಗ್ಯಾಳಪ್ಪ ಇನ್ನು ನೆಮ್ಮದಿ ಇರ್ತೈತಿ ಮನ್ಯಾಗಂದ್ರೆ. ಇವೆರಡು ಗಂಡ ಹೆಂಡತಿ ನಾಯಿ ನಾಯಿ ಕಚ್ಚಾಡ್ದಂಗ ಮಾಡ್ತಾವ ನೋಡು, ಅವ್ವ ಅವ್ವ ಅಂತ ಒದರ್ತಾವ ಒಂದ್ ಹೇಳ್ತಿ. ನನ್ನೇನು ಕೇಳಾಕ್ ಹೋಗ್ಬೇಡ್ರಿ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರತ್ತಾಗ. ನಾನು ಹೊಕ್ಕ ನಿಮ್ಮ ಮನೆಗೆ ಬರುದಿಲ್ಲ ನಾನು.
ಅಯ್ಯಯ್ಯ ಅತ್ಯಾರ, ಹಿಂಗೆ ಎದ್ದು ಹೋದ್ರಿ ಹಂಗ? ಬರ್ರಿ ಇಲ್ಲಿ ಹೇಳ್ ಬರ್ರಿ, ಹಿರಿಯರಾಗಿ ಹಿಂಗ್ ಮಾಡಿದ್ರಿ ಹಂಗ? ಬರ್ರಿ ಹೇಳ್ ಬರ್ರಿ, ಯಾರ್ ತಪ್ಪೈತ ಅವ್ರಿಗೆ ಹೇಳ್ ಬರ್ರಿ ನೀವು.
ಯವ್ವ ಬಾರ್ ಬೇ, ಹೇಳ್ಬಾ ಯಾರ್ ತಪ್ಪೈತಂತೇಳಿ.
ಆಗ ಹಲಕಟ್ ಬಾಡಿ ಹೋಗ, ನಂದ ತಪ್ಪೈತಿ. ನೀನ್ ಹುಡ್ಸಿದ್ದು ಆ ಬೆಂದಿನ ಸೊಸಿ ಆಗಿ ತಂದಿದ್ದು. ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ನಿಮ್ಮ ಮಕ್ಕಳ ಮಸಡ್ಯಾಗ ನಮ್ಮ ಮದ್ದರಿಗೆ ಒಕ್ಕನ್ಯಾನ.
ನಿರ್ಮಲ ಬಾರ, ನಾವು ಹೊರಗೆ ಕುಂದ್ರು ತಾಗ ಮೆಣಸಿನ್ಕಾಯಿ ಅಲ್ಲಿ ಆರಿಸ್ತಾನೆ ಬಾನ.
ನೋಡ್ರಿ ನಿರ್ಮಲಕ್ಕರ, ಹಂಗಾರ ಹಿಂಗ್ ಮಾಡಾಕತ್ ಬಿಟ್ಟಾಳ ನೋಡ್ರಿ ಜೈ, ಈ ಅಳತಿ ಕೈ ಹಚ್ಚಿ ಬಿಟ್ಟಾಳು. ಏನ್ ಮಾಡ್ಬೇಕ್ರಿ ನಾನು? ಅಲ್ಲ, ನಾ ತಪ್ಪು ಮಾಡೀನಿ ಒಪ್ಕೋತನಿ, ಅದನ್ನ ಹೇಳಾಕತ್ತೇನ್ರಿ ಆಕಿಗೆ, ತಪ್ಪಾಗೈತ್ಲಿ ಹೋಗ್ಬಿಡು, ಅದನ್ನ ಹಿಡ್ಕೊಂಡು ನಿಂದ್ರು ಬೇಡ, ಹಳೇದೆಲ್ಲ ನೆನಪು ಮಾಡಕ್ ಹೋಗ್ಬೇಡ ಅಂತೇಳಿ. ಆದ್ರೂ ಬಿಡುವಲ್ರಿ. ನಾ ಎಟ್ಟು ಜೈ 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 ಅಂತ ಹಿಂದಿಂದ ಹೋಗಿ ಮಾತಾಡ್ಸಕತ್ರು ಮಾತಾಡ್ವಲ್ರಿ ನಿರ್ಮಲಕ್ಕರ. ನಾ ಏನ್ ಮಾಡ್ಬೇಕ್ರಿ ಹಂಗಾರ? ನೀವರ ಹೇಳ್ರಿ ಒಂದಿಟ್ ನಿಮ್ ಗೆಳತಿಗೆ.
ಅಯ್ಯೋ ಶಂಕರಣ್ಣಾರ, ನಾನು ಹೇಳೇನ್ರಿ, ಹ್ಞೂ ಅಂದಾಳ್ರಿ, ಮತ್ತು ಹಂಗೆ ಮಾತಾಡ್ತಾಳ ನೋಡ್ರಿ. ಹೋಲ್ ಬಿಡ್ರಿ, ಪಾಪಕಿಗೆ ಒಂದಿಟ್ಟು ಸಿಟ್ಟು ಬಂದೈತ್ರಿ. ಏನ್ ಆಗುದಿಲ್ಲ ತಗೋರಿ, ಎಲ್ಲ ಸರಿ ಹೊಕ್ಕತ್ರಿ. ನಾ ಹೇಳ್ತೇನೆ ತಗೋರಿ ಆಕಿಗೆ ಬುದ್ಧಿ, ಹಂಗೆ ಮಾಡಾಕ್ ಹೋಗ್ಬೇಡ, ಪಾಪ ಶಂಕರಣ್ಣಾರ ಮನ್ಸಿಗೆ ಭಾಳ ನೋವು ಆಗೈತಿ, ಅವರು ಮೊದ್ಲಿಂದೆಲ್ಲ ಬಿಟ್ಟಾರು, ಈಗ ಒಂದಿಟ್ಟು ಚಂದಗೆ ಮಾತಾಡ್ಸು ಅಂತೇಳಿ ನಾ ಹೇಳ್ತೇನೆ ತಗೋರಿ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಅಷ್ಟ್ ಹೇಳಿ ಪುಣ್ಯ ಕಟ್ಕೋರಿ ನಿರ್ಮಲಕ್ಕರ, ಪುಣ್ಯ ಬರ್ತತ್ ನೋಡ್ರಿ ನಿಮಗ್. ಮತ್ತ ನನಗರ ಸಾಕಾಗ್ಬಿಟ್ಟತ್ರಿ ಜೈ ಹಂಗ ಮಾಡೋದಕ್ಕ.
ಅಯ್ಯೋ ನಾ ಹೇಳಿನಲ್ರಿ ನಿಮಗೆ ಚಿಂತೆ ಬೀಡ್ರಿ ಅಂತೇಳಿ, ನಾ ಎಲ್ಲ ಹೇಳ್ತೇನೆ ತಗೋರಿ ಆಕಿಗೆ ಜಯಕ್ಕಗ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ನೋಡ್ರಿ, ಈಗ ಹೊರಗೆ ಹೋಗಿ ಕುಂದಿರ್ತೇವಲ್ರಿ, ಅಲ್ಲಿ ಹೋಗಿ ಅದನ್ನ ಹೇಳ್ತೇನೆ ನೋಡ್ರಿ, ಚಂದಾಗೆ ಬುದ್ಧಿ ಹೇಳ್ತೇನ್ರಿ ನಾ ಆಕಿಗೆ, ಎಲ್ಲ ತಿಳಿಸಿ ಹೇಳ್ತೇನ್ರಿ, ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತೇಳಿ ಎ ಟು ಜಡ್ ಹೇಳ್ತೇನ್ರಿ ನಾ ಆಕಿಗೆ. ಏನ್ರಿ ನೀವು ಚಿಂತೆ ಮಾಡಾಕ್ ಹೋಗ್ಬೇಡ್ರಿ, ನೀವು ಅದನ್ನ ಚಿಂತಿನ ಬಿಡ್ರಿ, ನನಗೆ ಒಪ್ಸಿರಲ್ಲ, ನಾ ಎಲ್ಲ ನೋಡ್ಕೊತೇನೆ ತಗೋರಿ.
ಏನ ನೋಡ್ರಿ ನಿರ್ಮಲಕ್ಕಾರ, ನಿಮ್ ಮುಂದಂತ ಹೇಳ್ಕೊಕತ್ತೇನ್ರಿ, ನೀವು ಹೇಳ್ತೀರನ್ನೋ ನಂಬಿಕೆ ಮ್ಯಾಲ ಹೇಳಾಕತ್ತೇನ್ರಿ ನಾನು.
ಅಯ್ಯೋ ಇಷ್ಟು ಹೇಳಿರಿ, ನಾ ಹೇಳುದಿಲ್ಲನ್ರಿ, ನಾ ಎಲ್ಲ ಬಗೆಹರಿಸ್ತೇನೆ ತಗೋರಿ, ನಾ ಬುದ್ಧಿವಾದ ಹೇಳ್ತೇನಂತ್ರಿ ಆಕಿಗೆ. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.